Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಮಂಗಳವಾರ ಹದಿಮೂರನೇ ತಾರೀಕು ಮೈತ್ರೇಯಿ ಮುಹೂರ್ತ ಬಂದಿದೆ. ಎಷ್ಟು ಅದ್ಭುತ ಅಂತ ಹೇಳಿದ್ರೆ ನಮ್ಮೆಲ್ರಿಗೂ ಕೂಡ ಈ ಜನ್ಮದ ಒಂದು ಪುಣ್ಯ ಫಲ ಅಂತಲೇ ಹೇಳ್ಬಹುದು. ಯಾಕಂದರೆ ಎಲ್ಲರೂ ಕೂಡ ಸಾಕಷ್ಟು ಜನ ಕಮೆಂಟಲ್ಲಿ, ಅಕ್ಕ ಮನೆ ಕಟ್ಟಿದ್ದೀವಿ, ಸಾಲ ಜಾಸ್ತಿ ಆಗಿದೆ, ಸಾಲಗಳು ಮಾಡಿದ್ದೀವಿ, ಸಾಲ ತೀರಿಸೋದಕ್ಕಾಗೋದಿಲ್ಲ, ಕಷ್ಟ ಜಾಸ್ತಿ ಇದೆ, ಕೆಲಸ ಇಲ್ಲ, ಸಮಸ್ಯೆಗಳು ತುಂಬ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ನಮಗೆ ಜನ ಬಲ ಇಲ್ಲ, ದುಡ್ಡಿನ ಬಲ ಇಲ್ಲ, ಸೊಸೈಟಿಯಲ್ಲಿ ನಮಗೆ ಆದಂಥ ಯಾವುದೇ ಒಂದು ಬಲ ಇಲ್ಲ, ನಾವು ಒಬ್ಬಂಟಿಯಾಗಿದ್ದೀವಿ, ಏನು ಮಾಡಬೇಕು ಗೊತ್ತಿಲ್ಲ, ಈ ರೀತಿ ಸಮಸ್ಯೆಗಳ ಮೂಟೆಗಳನ್ನು ಹೊತ್ಕೊಂಡಿರಿ ನಾವೆಲ್ಲರೂ ಇರ್ತೀವಲ್ವ. ನೋಡಿ, ಮಂಗಳವಾರದ ದಿನವೇ ಖಾಲಿ ಮಂಗಳವಾರದ ದಿನ ಸಾಲವನ್ನು ತೀರಿಸಿದ್ರೆ ಎಷ್ಟೆಲ್ಲ ನಮಗೆ ಒಳ್ಳೆಯದಾಗುತ್ತೆ. ಅದರಿಂದ ವೆರಿ ಪವರ್ಫುಲ್ ಅಂತಂದ್ಬಿಟ್ಟು ಟ್ಯೂಸ್ಡೇ ಬಗ್ಗೆ ಹೇಳ್ತಾನೆ ಇರ್ತೀನಿ. ಅದರ ಜೊತೆ ನಮಗೆ ಮೈತ್ರೇಯಿ ಮುಹೂರ್ತ ಬಂದುಬಿಟ್ಟಿದೆ. ಎಷ್ಟು ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಒಂದು ಮೈತ್ರೇಯಿ ಮುಹೂರ್ತದ ಬಗ್ಗೆ ತುಂಬಾ ಕಡಿಮೆ ಒಂದು ನಾಲೆಡ್ಜ್ ಇದೆ ಸ್ನೇಹಿತರೆ. ಏನು ಅಂದ್ಕೊಳ್ತಾರೆ ಅಂದರೆ ಮೈತ್ರೇಯಿ ಮುಹೂರ್ತದ ಪ್ರಭಾವ ನಮಗೇನಿರುತ್ತೋ ಗೊತ್ತಿಲ್ಲ ಅಂತಂದ್ಬಿಟ್ಟು ತುಂಬ ಈಸಿಯಾಗಿ ತಗೊಳ್ತೀರಾ ಅಥವಾ ನೆಗ್ಲೆಕ್ಟೇ ಮಾಡ್ತೀರೋ ಗೊತ್ತಿಲ್ಲ. ತಪ್ಪದೆ ಮತ್ತೆ ಕಮೆಂಟ್ಗಳಲ್ಲಿ ನಮಗೇನಾದರೂ ಒಂದು ಪರಿಹಾರ ತಿಳಿಸ್ಕೊಡಿ ಅಂತ ಹೇಳ್ತಾ ಇರ್ತೀರ. ದಯವಿಟ್ಟು ಮೈತ್ರೇಯಿ ಮುಹೂರ್ತದ ಸಮಯವನ್ನು ತಿಳಿಸ್ತೀನಿ, ಅದನ್ನು ಯಾವ ಥರ ಮಾಡ್ಕೊಳ್ಬೇಕು. ಈ ಸಣ್ಣ ರೆಮಿಡಿಯನ್ನು ನೀವು ಮಾಡಿಕೊಂಡಾಗ ನಿಮ್ಮ ಸಮಸ್ಯೆಗಳು, ಸಾಲ ಯಾವ ಥರ ತೀರುತ್ತೆ ನೀವೇ ನೋಡಬಹುದು. ಯಾಕಂದರೆ ಒಡವೆಗಳನ್ನ ಗಿರ್ವಿ ಇಟ್ಟಿದ್ದೀವಿ, ಬಿಡಿಸ್ಕೊಳ್ಬೇಕು, ವೆಹಿಕಲ್ ಲೋನು, ಮನೆ ಲೋನು, ಗೊತ್ತಿಲ್ಲ ಏನೇನೋ ಲೋನ್ ಮಾಡ್ಕೊಂಡು ಬಿಟ್ಟಿದ್ದೀವಿ, ಅದನ್ನು ತೀರಿಸ್ಕೊಳ್ಳೋದಕ್ಕೆ ಒಂದು ಮಾರ್ಗ ಬೇಕು ಅಂತ ಹೇಳ್ತೀವಲ್ವ. ಒಂದು ಒಳ್ಳೆಯ ದಿನ ಅಂತ ಹೇಳಿದಾಗ ಮಂಗಳವಾರದ ದಿನ ಪ್ಲಸ್ ನಮಗೆ ಮೈತ್ರೇಯಿ ಮುಹೂರ್ತ. ಈ ಮುಹೂರ್ತದಲ್ಲಿ ಇದನ್ನು ಮಾಡ್ಕೊಂಡು ನೋಡಿ. ಮಂಗಳವಾರ ಅಂದ್ರೇ ನಾವು ಕುಜನಿಗೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಅಂದರೆ ಆ ತದ್ವಿರುದ್ಧವಾಗಿ ಮಾಡಿದಾಗ ನಮಗೆ ಕುಜದೋಷಗಳು ಜಾಸ್ತಿ ಆಗುತ್ತೆ. ಆ ದಿನ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ, ಕೆಂಪು ಪದಾರ್ಥಗಳನ್ನು, ಈ ದಾಲ್, ನಾವು ಬೇಳೆಕಾಳುಗಳು ಏನು ಹೇಳ್ತೀವಿ ಅವುಗಳನ್ನು ಯಾವುದೇ ರೀತಿಯಲ್ಲಿ ಸಾಂಬಾರು ಬಳಸ್ಕೊಂಡು ನಾವು ಅಡುಗೆಯನ್ನು ತಿನ್ನಬಾರ್ದು, ಆದಷ್ಟು ಅವಾಯ್ಡ್ ಮಾಡಬೇಕು ಮಂಗಳವಾರದ ದಿನಗಳಲ್ಲಿ. ಹಾಗೆ ದೂರ ಪ್ರಯಾಣ ಮಾಡಬಾರ್ದು.
ಸಾಲವನ್ನು ದಯವಿಟ್ಟು ಮಂಗಳವಾರದ ದಿನ ತಗೊಳ್ಳೋದಕ್ಕೆ ಹೋಗಬೇಡಿ. ಗೊತ್ತು ಗೊತ್ತು ನಾವು ತಗೊಳ್ತೀವಿ ಅಂದರೆ ನಿಜವಾಗ್ಲೂ ನಾವು ಅದು ಇನ್ನಷ್ಟು ಸಾಲಗಳಿಗೆ ಗುರಿ ಆಗ್ಬಿಡ್ತೀವಿ. ಆ ದಿನ ನೀವು ಸ್ಕಿಪ್ ಮಾಡಿದ್ದೆ ಬೇರೆ ದಿನಗಳಲ್ಲಿ ಬೇಕಾದರೆ ತಗೊಳ್ಳಿ. ಮರಳಿ ಮರಳಿ ನಾವು ಆ ಕೆಲಸವನ್ನು ಮಾಡ್ತಾ ಇರ್ತೀವಿ ಮಂಗಳವಾರದ ದಿನ. ಅದಕ್ಕೋಸ್ಕರನೇ ನಾವು ಈ ಸಾಲಗಳನ್ನು ಮಾಡ್ಕೊಳ್ಬಾರ್ದು. ಆದರೆ ನೀವು ಸಾಲ ಏನಾದರೂ ತೀರಿಸಿದ್ರೆ ಮತ್ತೆ ಮರಳಿ ಮರಳಿ ಅಂದರೆ ನಾವು ಈ ಒಂದು ಅಷ್ಟು ಕಾಸನ್ನು ಸೇರಿಸ್ಕೊಂಡಿದ್ದೀವಿ, ಈವಾಗ ತೀರಿಸ್ಬಿಟ್ರೆ ಇನ್ಯಾವತ್ತು ತೀರಿಸೋಕ್ಕಾಗುತ್ತೋ ಗೊತ್ತಿಲ್ಲ, ಇನ್ನಷ್ಟು ಬಾಕಿ ಇದೆ ಅಂತ ಅಂದ್ಕೊಳ್ತೀವಿ. ಆದರೆ ನಾವು ಮಂಗಳವಾರದ ದಿನ ಸಾಲವನ್ನು ತೀರಿಸೋದಕ್ಕೆ ಪ್ರಯತ್ನಪಟ್ಟು ಆ ದಿನ ಒಂದು ಭಾಗವಾದರೂ ನಾವು ಸಾಲ ಕೊಟ್ಟಿರುವಂಥವರಿಗೆ ಕೊಟ್ಟಾಗ ನಮಗೆ ಮತ್ತೆ ಸೃಷ್ಟಿಯಾಗುತ್ತೆ, ಅಂದರೆ ದಾರಿಗಳು ಕಾಣಿಸುತ್ತೆ. ಎಷ್ಟೇ ಕಷ್ಟ ಬಂದರೂ ಕೂಡ ನಾವು ಸಾಲಗಾರರಿಗೆ ರಿಟರ್ನ್ ಮಾಡೋದಕ್ಕೆ ಆ ದೇವರೇ ನಮಗೆ ದಾರಿಯನ್ನು ತೋರಿಸುವಂಥದ್ದು. ಅಷ್ಟು ಅದ್ಭುತವಾದ ಒಂದು ರೆಮಿಡಿ ಇದೆಲ್ಲವೂ ಕೂಡ. ಮಂಗಳವಾರದ ದಿನ ನೀವು ಸಂಧ್ಯಾಕಾಲದಲ್ಲಿ ಬಂದಿದೆ, ಅದಕ್ಕೋಸ್ಕರ ಯಾರೆಲ್ಲ ದೇವ್ರ ಮನೆಯಲ್ಲಿ ನಾವು ಈ ರೆಮಿಡಿಗಳನ್ನು ಮಾಡ್ಕೊಳ್ತೀವಕ್ಕ ಅನ್ನೋದಾದರೆ ನೋಡಿ, ನಮಗೆ ಸಮಸ್ಯೆ ಇದೆ, ಅದಕ್ಕೋಸ್ಕರ ಈ ಪರಿಹಾರವನ್ನು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ಕೊಳ್ತೀವಿ ಅನ್ನೋದಾದರೆ ದೇವರೇ ಅನುಗ್ರಹ ತೋರಿಸ್ತಾರೆ ಸ್ನೇಹಿತರೆ. ನಾವು ಹೆಂಗಂದರೆ ಹಂಗೆ, ಯಾವ ರೀತಿ ಅಂದರೆ ಆ ರೀತಿ ನಂಬಿಕೆ ಇಲ್ಲದೆ ಮಾಡ್ಕೊಳ್ಳೋಕೆ ಹೋದರೆ ದಯವಿಟ್ಟು ಅದರಿಂದ ರಿಸಲ್ಟ್ ಬರೋದಿಲ್ಲ. ನೀವು ಒಂದು ಚೀಟಿಯನ್ನು ಬರ್ಕೊಳ್ಬೇಕು. ನೀವು ಒಡವೆಗಳು ಇಟ್ಟಿದ್ದರೆ ಅಥವಾ ಗಿರ್ವಿ ಅಂಗಡಿಗೆ ಕಟ್ಟಬೇಕು, ಸಾಲಗಾರರಿಗೆ ಕೈ ಸಾಲ ಮಾಡಿಕೊಂಡಿದ್ರೆ ಆ ಸಾಲಗಳನ್ನು ತೀರಿಸೋದಕ್ಕೆ ಲಕ್ಷಗಳು ಸಾಲ ಮಾಡಿದರೆ ನಾವು ಬರೀ ನೂರು ಇನ್ನೂರು ರೂಪಾಯಿ ಕೊಡ್ತೀವಿ ಅಂದರೆ ಅವರು ಒಪ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನೀವು ಯಾವುದೇ ರೀತಿಯಲ್ಲಾದ್ರೂ ಒಂದು ಸ್ವಲ್ಪ ಜಾಸ್ತಿನೇ ಹಣವನ್ನು ಸೇರಿಸ್ಬಿಟ್ಟಿದ್ದೆ ಒಂದು ಚೀಟಿಯನ್ನು ಬರಿಬೇಕು. ಅವ್ರ ಹೆಸರು, ಯಾರ ಹತ್ರ ಸಾಲ ತಗೊಂಡಿರ್ತೀರ ನೋಡಿ, ಅವ್ರ ಹೆಸರನ್ನು ಬರೆದುಬಿಟ್ಟು ಮೈತ್ರೇಯಿ ಮುಹೂರ್ತದಲ್ಲಿ ಅವರ ಸಾಲವನ್ನು ಇಷ್ಟು ಕಂತು ರೂಪದಲ್ಲಿ ಕಟ್ತಾ ಇದ್ದೀವಿ ಅಂತ ಬರ್ಕೊಳ್ಳಿ. ಬರೆದುಬಿಟ್ಟು ನೀವು ಅದನ್ನು ಒಂದು ದೀಪಾರಾಧನೆ ಮಾಡಿ, ಅಂದರೆ ಪುಟ್ಟದಾಗಿ ದೀಪ ಹಚ್ಚಿಬಿಟ್ಟು ದೀಪದ ಮುಂದೆ ಈ ಚೀಟಿಯನ್ನು ಇಡಿ. ಇಟ್ಬಿಟ್ಟು ಅದ್ರ ಒಳಗಡೆ ದುಡ್ಡನ್ನು ಇಡಬೇಕು. ನೀವು ಎಷ್ಟು ಕೊಡ್ತೀವಿ ಅಂತ ನಿಮ್ಮ ಮನಸ್ಸಿರುತ್ತಲ್ವ, ಅಷ್ಟು ದುಡ್ಡನ್ನು ಇಡಬೇಕು. ಅದರ ಜೊತೆ ತಪ್ಪದೆ ಹನ್ನೊಂದು ರೂಪಾಯಿ ಅಥವಾ ಒಂದು ರೂಪಾಯಿ ಆದರೂ ಇಡಬೇಕು ಕನಿಷ್ಠ ಪಕ್ಷ. ಇದನ್ನು ಇಟ್ಟುಬಿಟ್ಟಿದ್ದೆ ಎರಡು ಸಾರಿ, ಅಂದರೆ ತಿಂಗಳಲ್ಲಿ ಎರಡು ಬಾರಿ ಮೈತ್ರೇಯಿ ಮುಹೂರ್ತ ಬರುತ್ತೆ ನಮಗೆ, ನೆನಪಲ್ಲಿ ಇಟ್ಕೊಳ್ಳಿ. ನಮಗೆ ಅನುರಾಧ ನಕ್ಷತ್ರ ಅಶ್ವಿನಿ ನಕ್ಷತ್ರಗಳ ಜೊತೆ ಕೂಡಿ ಬರುತ್ತೆ ಈ ಒಂದು ಮೈತ್ರೇಯಿ ಮುಹೂರ್ತ. ತುಂಬ ಅದ್ಭುತವಾಗಿರುತ್ತೆ. ಎಷ್ಟೇ ಸಮಸ್ಯೆಗಳು ಇದ್ದರೂ ಕೂಡ ತೀರಿಸುವಂಥ ಶಕ್ತಿ ಕೂಡಿರುವಂಥ ನಕ್ಷತ್ರಗಳು. ಅದಕ್ಕೋಸ್ಕರನೇ ಇದನ್ನು ಬರೆದಿರ್ತೀರ. ಒಂದು ಎರಡು ಅಂತಂದ್ಬಿಟ್ಟು ಎರಡು ಮೈತ್ರೇಯಿ ಮುಹೂರ್ತಗಳು ಈ ರೀತಿ ರೆಮಿಡಿಗಳನ್ನು ಮಾಡಿಕೊಂಡ್ರೆ ಮೂರನೇ ಮೈತ್ರೇಯಿ ಮುಹೂರ್ತಕ್ಕೆ ಮಾತ್ರ ಅವ್ರಿಗೆ ಸೀದಾ ತಗೊಂಡೋಗಿ ಅವ್ರ ಹತ್ರನೇ ಅವ್ರ ಕೈಯಲ್ಲೇ ಕೊಟ್ಬಿಟ್ಟು ಬರಬೇಕು. ಗಮನದಲ್ಲಿಟ್ಕೊಳ್ಳಿ. ಇಷ್ಟೆಲ್ಲ ಮಾಡಿರ್ತೀರಲ್ವ, ಎರಡು ಮೈತ್ರೇಯಿ ಮುಹೂರ್ತಗಳ ಹಣ ನಿಮ್ಮ ಹತ್ರ ಇರುತ್ತೆ. ಅದರ ಜೊತೆ ಮೂರನೆಯದನ್ನು ಸೇರಿಸಿ ಇಷ್ಟಿದೆ ಈ ಮುಹೂರ್ತದಲ್ಲಿ ಅಂತಂದ್ಬಿಟ್ಟು ಸೀದಾ ತಗೊಂಡೋಗಿ ಮೈತ್ರೇಯಿ ಮುಹೂರ್ತದಲ್ಲೇ ಅವರ ಬಳಿ ಹೋದಾಗ ನಿಮಗೆ ಏನಾದರೂ ಮನಸ್ಸಿದ್ದರೆ ಸಿಹಿಯನ್ನು ತಗೊಂಡೋಗಿ ಒಳ್ಳೆ ಮಾತನ್ನು ಆಡಿಬಿಟ್ಟು ಕೊಟ್ಬಿಟ್ಟು ವಾಪಸ್ ಬನ್ನಿ. ಆಗ ನೋಡಿ ಎಷ್ಟೆಲ್ಲ ಬದಲಾವಣೆ ಆಗುತ್ತೆ. ಏಕೆಂದರೆ ಅವರು ನಮ್ಮ ಕಷ್ಟಕ್ಕೆ ಆಗಿರ್ತಾರೆ. ದಯವಿಟ್ಟು ತಗೊಳ್ಳೋದಕ್ಕೆ ಮುಂಚೆ ನೀವು ತುಂಬಾ ಯೋಚನೆ ಮಾಡಿ. ಸಾಲ ಜಾಸ್ತಿ ಆಗಿಬಿಡುತ್ತಾ, ಬಡ್ಡಿ ಜಾಸ್ತಿ ಕಟ್ತೀವ, ತುಂಬಾ ಕಷ್ಟ ಆಗುತ್ತೆ. ಇದನ್ನೆಲ್ಲ ಮೊದಲು ಯೋಚನೆ ಮಾಡಿ. ನೀವು ತಗೊಂಡ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಸಾಲ ಕೊಟ್ಟಿರ್ತಾರಲ್ವ, ಅವ್ರನ್ನ ಕೆಟ್ಟ ಪದಗಳಿಂದ ನಡೆಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅವರು ಜಾಸ್ತಿ ತಗೊಳ್ತಾ ಇದ್ದಾರೆ, ತುಂಬಾ ಕಷ್ಟ ಆಗುತ್ತೆ ಅಂತೆಲ್ಲ ಏನೂ ಮಾತಾಡೋಕ್ಕೆ ಹೋಗಬಾರ್ದು. ಏಕೆಂದರೆ ಅದಕ್ಕೆ ಮುಂಚೆ ನಾವು ಕಮಿಟ್ ಆಗಿಬಿಟ್ಟಿರ್ತೀವಿ. ಆಗ ಮಾತ್ರ ನಾವು ಅವ್ರಿಗೆ ಕರೆಕ್ಟಾಗಿ ನಮ್ಮ ಮನಸ್ಸಿನಿಂದ ನಾವು ಕೊಟ್ಟಾಗ ದೇವರು ನಿಜವಾಗ್ಲೂ ಆಶೀರ್ವಾದ ಮಾಡ್ತಾನೆ ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ತುಂಬ ಜನನ ನೋಡಿಬಿಟ್ಟಿದ್ದೀನಿ ನಾನು. ಎಷ್ಟೋ ಜನ ತುಂಬ ಚೆನ್ನಾಗಿ ಬಣ್ಣದ ಮಾತುಗಳು ಆಡಿಬಿಟ್ಟು ದುಡ್ಡನ್ನು ತಗೊಳ್ತಾರೆ. ತಗೊಂಡ್ಮೇಲೆ ಆ ಕೊಟ್ಟಿರ್ತಾರೆ ನೋಡಿ, ಅವ್ರ ಪರದಾಟನ ದೇವರೇ ಒಪ್ಪಬೇಕು, ಅಷ್ಟು ಕಷ್ಟ ಕೊಟ್ಬಿಡ್ತಾರೆ ಈಸ್ಕೊಂಡಿರುವಂಥವರು. ದಯವಿಟ್ಟು ನೀವುಗಳೇನಾದರೂ ನೋಡ್ತಾ ಇದ್ದರೆ ಆ ಥರ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಆ ಥರ ಮಾಡಿದಾಗ ನಮಗೆ ಇನ್ನೂ ಜಾಸ್ತಿನೇ ಆ ಒಂದು ಮನಃಶಾಂತಿ ಅನ್ನೋದು ಇರೋದಿಲ್ಲ, ಕಷ್ಟಗಳು ಜಾಸ್ತಿ ಬಂದುಬಿಡುತ್ತೆ. ನಿರಾಳವಾಗಿ ಕೊಡಿ, ಈ ರೀತಿ ಮಾಡಿ. ಸಮಯ ಇರೋದಿಲ್ಲ ಅಲ್ವಾ, ಅದಕ್ಕೆ ಮೈತ್ರೇಯಿ ಮುಹೂರ್ತ ಬಂದುಬಿಟ್ಟಿದ್ದೆ. ಇದೇ ಹದಿಮೂರನೇ ತಾರೀಕು ಮಂಗಳವಾರ ಸಂಜೆ ಏಳು ಗಂಟೆ ಎರಡು ನಿಮಿಷಕ್ಕೆ ಪ್ರಾರಂಭವಾಗ್ತಾ ಇದೆ. ಒಂಬತ್ತು ಗಂಟೆ ಇಪ್ಪತ್ತ ಮೂರು ನಿಮಿಷದವರೆಗೂ ಇರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಏಳು ಗಂಟೆ ಎರಡು ನಿಮಿಷಕ್ಕೆ ಪ್ರಾರಂಭವಾಗಿ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಇರುತ್ತೆ. ನಮಗೆ ಸದಾ ಈ ಮೈತ್ರೇಯಿ ಮುಹೂರ್ತ ಬರುತ್ತೆ, ಉಪಯೋಗ ಪಡಿಸ್ಕೊಳ್ಳಿ. ಈ ಸಮಯಕ್ಕೆ ನಿಮಗೆ ಏನಾದರೂ ದುಡ್ಡು ಅವ್ರಿಗೇನೆ ಸೀದಾ ತಗೊಂಡೋಗಿ ಕೊಡೋದಕ್ಕೆ ಅವಕಾಶ ಇದೆ ಅನ್ನೋದಾದರೆ ಕೊಡಬಹುದು. ಗಿರ್ವಿ ಅಂಗಡಿಗೆ ಹೋಗೋದಾದರೆ ಕಟ್ಟಬಹುದು, ಬಡ್ಡಿಯನ್ನು ಕಟ್ಟಬಹುದು, ಸಾಲವನ್ನು ತೀರಿಸಬಹುದು, ವಾಪಸ್ ತಗೊಂಡು ಬರಬಹುದು. ಕೈ ಸಾಲ ಆದರೆ ಕೈಗೆ ಕೊಡಬಹುದು, ಇಲ್ಲಾಂದರೆ ಎನ್ವಲಪ್ ಕವರಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡಿ ನೀವು ಪರಿಹಾರವನ್ನು ಮಾಡಿಕೊಳ್ಬಹುದು. ಈ ಮೂರು ಮೈತ್ರೇಯಿ ಮುಹೂರ್ತದ ಒಳಗೆ ನಿಮಗೆ ಎಷ್ಟೇ ದೊಡ್ಡ ಸಾಲ ಇದ್ದರೂ ಕೂಡ ತೀರಿಸೋದಕ್ಕೆ ದೇವರ ಅನುಗ್ರಹ, ಆಶೀರ್ವಾದ ಎರಡೂ ಸಿಗುತ್ತೆ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.